ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ ಸದ್ಯ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಮಂಕಾಗಿದ್ದಾರೆ ನಟ ದರ್ಶನ್ ಅನ್ನುವಂಥ ಸದ್ಯದ ಮಾಹಿತಿ ಇದೆ. ಅಲ್ಲೇ ಇದ್ದಂತಹ ಜೈಲು ಸಿಬ್ಬಂದಿ ಜೊತೆ ಹಾಗೂ ಹೀಗೂ ಮಾತಾಡ್ತಿದ್ದಾರಂತೆ. ಏನ್ ಮಾತುಕತೆ ನೋಡ್ತಾ ಹೋಗೋಣ. ಅಭಿಮಾನಿಗಳು ಜೈಲ್ ಬಳಿ ಬರ್ತಿದ್ದಾರಾ ಅಂತ ದರ್ಶನ್ ಕೇಳಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಸಿಬ್ಬಂದಿ ಮೂಲಕ ಹೊರ ಜಗತ್ತಿನ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ನಟ ದರ್ಶನ್. ಜೈಲಿನತ್ತ ಫ್ಯಾನ್ಸ್ ಬಾರದಂತೆ ನೋಡ್ಕೊಳ್ಳಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಜೈಲು ಸಿಬ್ಬಂದಿಯ ಮೂಲಕ ಸಂದೇಶವನ್ನ ತನ್ನ ಅಭಿಮಾನಿಗಳಿಗೆ ನಟ ದರ್ಶನ್ ಕಳುಹಿಸಿದ್ದಾರೆ. ನೋಡಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ, ಈ ಪ್ರಕರಣದ A2 ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು. ಪಶ್ಚಾತ್ತಾಪದ ಕೆಲವೊಂದು ನಡೆಗಳೇನಾದ್ರೂ ನಟ ದರ್ಶನ್ ಹಾವಭಾವದಲ್ಲಿ ಕಂಡು ಬಂತ ಅನ್ನುವಂಥ ಪ್ರಶ್ನೆಗೆ ಉತ್ತರ ಎಂಬಂತೆ ಅಲ್ಲಿ ರಾಜಾತಿಥ್ಯವನ್ನ ನಟ ದರ್ಶನ್ ಅನುಭವಿಸ್ತಾ ಇರ್ತಾರೆ. ಅಲ್ಲಿದ್ದಂತಹ ಕೆಲವೊಬ್ಬ ಇತರ ಕೈದಿಗಳ ಜೊತೆ ಸಿಗರೇಟ್ ಸೇದ್ಕೊಂಡು, ಕೈಯಲ್ಲಿ ಕಾಫಿನೋ ಟೀನೋ ಮಗ್ ಹಿಡ್ಕೊಂಡು ಆರಾಮಾದ ಜೀವನವನ್ನ ನಡೆಸ್ತಾ ಇರ್ತಾರೆ. ಜೈಲಿನಲ್ಲಿ ಹೀಗೂ ಕೂಡ ಜೀವನ ಮಾಡಬಹುದಾ ಅನ್ನುವಂತಹ ಅನುಮಾನ ಸೃಷ್ಟಿ ಮಾಡತ್ತೆ. ಸೊ ಈ ನಡುವೆ ಜೈಲು ಸಿಬ್ಬಂದಿಗಳು ಕೂಡ ಸಂಪೂರ್ಣ ಸ್ವಾತಂತ್ರ್ಯವನ್ನ ಅಲ್ಲಿರುವಂತಹ ಕೈದಿಗಳಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಬೆಳವಣಿಗೆಗಳ ನಡುವೆ ಕೋರ್ಟಿನ ಅನುಮತಿಯನ್ನೇ ಪಡೆದುಕೊಂಡು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಈ ನಡುವೆ ಸ್ನೇಹಿತರು ಮತ್ತು ಕುಟುಂಬಸ್ಥರಿಂದ ದೂರ ಉಳಿದುಬಿಟ್ಟಿದ್ದಾರೆ ನಟ ದರ್ಶನ್. ಬಳ್ಳಾರಿಯ ಜೈಲು ಹೋಗ್ತಾ ಇಲ್ಲ, ಹಾಗಾಗಿ ಒದ್ದಾಡ್ತಿದ್ದಾರೆ ನಟ ದರ್ಶನ್ ಅನ್ನುವಂಥ ಮಾಹಿತಿ ಇದೆ. ಮಗನನ್ನ ಕರೆದುಕೊಂಡು ಬರುವಂತೆ ಸಿಬ್ಬಂದಿಗೆ ತಿಳಿಸಿದ್ದಾರೆ ನಟ ದರ್ಶನ್ ಅನ್ನುವಂಥ ಮಾಹಿತಿ ಇದೆ. ಜೈಲು ಅಧಿಕಾರಿಗಳ ಮೂಲಕ ತನ್ನ ಮಗನನ್ನ ನೋಡಬೇಕು ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಿಜವಾದ ಜೈಲು ಅಂದ್ರೇನು ಅಂತ ಮೋಸ್ಟ್ಲಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಹೋದ ಮೇಲೆ ನಟ ದರ್ಶನ್ಗೆ ಅರಿವಾದ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಇದು ನಾವು ನೀವು ಮಾತಾಡೋದಲ್ಲ, ಅಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ದರ್ಶನ್ಗೂ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರುವಂತಹ ದರ್ಶನ್ನ ಜೀವನ ಶೈಲಿಗೂ ವ್ಯತ್ಯಾಸವನ್ನ ನೀವೇ ಕಂಡುಕೊಳ್ಬಹುದು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಓಡಾಡ್ತಿರುವಂಥ ನಟ ದರ್ಶನ್ ದೃಶ್ಯಾವಳಿಯನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಾಫಿ ಮಗ್ ಹಿಡ್ಕೊಂಡು, ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ಆರಾಮವಾದ ಜೀವನವನ್ನ ನಡೆಸ್ತಾ ಇದ್ರು. ಮೊಬೈಲ್ ಫೆಸಿಲಿಟಿ ಬೇರೆ ಸಿಕ್ಕಿತ್ತು, ವಿಡಿಯೋ ಕಾಲ್ ಮಾಡಿ ಯಾರ ಹತ್ರನೂ ಮಾತಾಡ್ತಾ ಇದ್ರು. ಆದರೆ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಹಾಗಿದೆಯಾ ವಾತಾವರಣ? ಇಲ್ಲ. ಹಾಗಾಗಿ ಕುಟುಂಬದವರು ತನ್ನ ರಕ್ತ ಸಂಬಂಧಿಗಳ ನೆನಪು ಕಾಡ್ತಾ ಇದೆ ನಟ ದರ್ಶನ್ಗೆ ಅಂತ ಹೇಳಲಾಗ್ತಾ ಇದೆ. ಹಿಂದೆ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೆ ಕುಟುಂಬಸ್ಥರಿಗೆ ಜೈಲಧಿಕಾರಿಗಳ ಮೂಲಕ ತನ್ನ ಕುಟುಂಬದವರನ್ನ ಕರ್ಸಿ ಅನ್ನುವಂಥ ಮಾಹಿತಿಯನ್ನ ನಟ ದರ್ಶನ್ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.